ಜೈ ಗುರುದೇವ್, ನಮಸ್ತೆ. Welcome to Archana Ranjan YouTube channel. ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ, ಲೈಕ್, ಕಮೆಂಟ್, ಶೇರ್ ಮಾಡಿದ ಎಲ್ಲ ಸಹೃದಯರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು. ಇವತ್ತಿನ ಸ್ಟೋರಿ ಟೈಮ್ಗೆ ನಾನು ವಿಶೇಷವಾದ ಒಂದು ವಿಡಿಯೋವನ್ನ ಆಯ್ಕೆ ಮಾಡ್ಕೊಂಡಿದ್ದೇನೆ. ಈ ವಿಡಿಯೋ ನನ್ನ ಜೀವನದ ದೃಷ್ಟಿಕೋನವನ್ನ ಬದಲಾಯಿಸಿದಂತ ವಿಡಿಯೋ. ನನ್ನ ಅನೇಕ ಆತ್ಮೀಯರು, ಸ್ನೇಹಿತರು, ಸಹೋದ್ಯೋಗಿಗಳು ಯಾವಾಗ್ಲೂ ಕೇಳ್ತಾ ಇರ್ತಾರೆ, so being a government employee, being a mother, being a housewife, being a staff, so ಇದೆಲ್ಲ ರೆಸ್ಪಾನ್ಸಿಬಿಲಿಟಿಗಳ ಮಧ್ಯದಲ್ಲಿ ಈ ಒಂದು spiritual journey, so reiki practices, morning sessions, facilitation ಇದೆಲ್ಲವನ್ನ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಮತ್ತೆ ಯಾಕೆ ಮಾಡ್ತೀಯ, ಇದೆರಡು ಪ್ರಶ್ನೆಗಳು ತುಂಬಾ ಸಲ ನನ್ಗೆ ಬರುತ್ತೆ. ಸೊ ಕೆಲವು ಸಲ ಹೆಕ್ಟಿಕ್ ಅನ್ನುವಷ್ಟು ಶೆಡ್ಯೂಲ್ಸ್ ಗಳನ್ನ ನಾನು ಮಾಡ್ಕೊಂಡಿರ್ತೇನೆ, ಜೊತೆಗೆ ನನ್ನ ಯೂಟ್ಯೂಬ್ ಜರ್ನಿ. ಸೊ ಅವಾಗ ಕೆಲವು ಸಲ ಕಾಂಪ್ಲಿಮೆಂಟ್ ಅಂಡ್ ಕಾಮೆಂಟ್ ಎರಡು ಕೂಡ ಬರುತ್ತೆ, ಇಷ್ಟೆಲ್ಲ ಬೇಕಾ ಅಥವಾ ಯಾಕೆ ಬೇಕು ಅನ್ನುವ ಪ್ರಶ್ನೆಗಳು. ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಮ್ಮ ಜೀವನದಲ್ಲಿ ನಾವೇನಾದ್ರೂ ಮಾಡ್ಬೇಕು ಅನ್ನುವ ಒಂದು ಉದ್ದೇಶ ಆ ಅಥವಾ ಅದನ್ನ ಹೇಗೆ ಮಾಡ್ಬೇಕು ಅನ್ನುವ ಒಂದು ಸ್ಪಷ್ಟತೆ ನಮ್ಗೆ ಇದ್ದಾಗ ನಮ್ಮ ಜೀವನದ ದಾರಿ ಅತ್ಯಂತ ಸಂತೋಷಕರವಾಗಿ, ಶಾಂತಿಯುತವಾಗಿ ಹೋಗುತ್ತೆ ಅನ್ನುವಂಥದ್ದು ನನ್ಗೆ ಅರ್ಥ ಆದಂತ ಸತ್ಯ. ಸೊ ಈ ಒಂದು ಉದ್ದೇಶವನ್ನ ಕಂಡುಕೊಳ್ಳಿಕ್ಕೆ ಮತ್ತೆ ಅದಕ್ಕೆ ಬೇಕಾದ ಆ, ಇವತ್ತಿನ ನನ್ನ ಎಲ್ಲ ಚಟುವಟಿಕೆಗಳಿಗೆ ಕಾರಣ ಆದಂತ ನನ್ನ ಹಲವಾರು ಗುರುಗಳಿದ್ದಾರೆ. ಸೊ ಅದರಲ್ಲಿ ಪ್ರಮುಖರು ಶ್ರೀ ಗುರುದತ್ ಮರಾಠೆ, ನನ್ನ ಲೈಫ್ ಕೋಚ್. ಆ ಅವರ ಒಂದು ನಿದರ್ಶನದಂತೆ ನಾನು ಇಲ್ಲಿ ಕೆಲವು ಆಕ್ಟಿವಿಟೀಸ್ ಗಳನ್ನ ಕಲಿತಾ ಹೋಗ್ತೇನೆ, ಮಾಡ್ತಾ ಹೋಗ್ತೇನೆ. ಅದೇ ರೀತಿ ಇದೆಲ್ಲವನ್ನ ಮೈ ಮೇಲೆ ಎಳ್ಕೊಂಡು ಮಾಡುವಾಗ ಕೆಲವು ಸಲ ಯಾಕೆ ಬೇಕು ಅನ್ನೋ ಒಂದು ಫೀಲ್ ಕೂಡ ಬರುತ್ತೆ. ಸೊ ಇದು ಜೀವನದಲ್ಲಿ ಎಲ್ಲರಿಗೂ ಒಂದಲ್ಲ ಒಂದ್ಸಲ ಅನ್ಸುವಂತದ್ದೇ ಅಲ್ವಾ? ಸಾಕಾಗಿ ಹೋಗಿದೆ ಕಮಿಟ್ಮೆಂಟ್ಸ್ಗಳು, ಚಾಲೆಂಜಸ್ಗಳು, ಆ ಅದರಿಂದ ಹೊರ ಬರುದು ಹೇಗೆ, ಅದನ್ನ ನಿಭಾಯಿಸುದು ಹೇಗೆ ಅನ್ನುವಂಥ ಚಾಲೆಂಜಸ್ಗಳು ಬಂದಾಗ ಎಲ್ಲೋ ಒಂದ್ಸಲ ಎಲ್ಲವನ್ನು ಬಿಟ್ಟು ಪಲಾಯನವಾದ ಮಾಡುವತ್ತ ನಮ್ಮ ಮನಸ್ಸು ವಾಲುತ್ತೆ, ಎಲ್ಲವನ್ನ ಬಿಟ್ಟು ಹಾಕುವ ಅನ್ನುವಂಥದ್ದು. ಸೊ ಈ ಎಲ್ಲ ಸಂದಿಗ್ಧ ಮತ್ತೆ ಗೊಂದಲಗಳು ತುಂಬಿದ ಪರಿಸ್ಥಿತಿಯಲ್ಲಿ ನಮ್ಗೆ ಕೆಲವು ಮಾತುಗಳು, ಕೆಲವು ಮಾರ್ಗದರ್ಶನಗಳು, ಕೆಲವು ವಿಡಿಯೋಗಳು, ಕೆಲವು ಲೇಖನಗಳು ತುಂಬಾ ಸಹಾಯಕರವಾಗುತ್ತೆ. ಅಂದ್ರೆ ನಮ್ಮ ಒಂದು ದೃಷ್ಟಿಕೋನವನ್ನ ಬದಲಾಯಿಸುವಲ್ಲಿ. ಈ ತರಹದ್ದೇ ಒಂದು ದೃಷ್ಟಿಕೋನವನ್ನ ಬದಲಾಯಿಸಿದ ವಿಡಿಯೋ ಈಗ ನಾನು ನಿಮ್ ಜೊತೆ ಹಂಚ್ಕೊಳ್ತೇನೆ. ಆ ವಿಡಿಯೋವನ್ನ ನನ್ನ ಒಂದು ಕ್ಲಾಸ್ ಅಲ್ಲಿ ನನ್ನ ಮೆಂಟರ್ ಒಬ್ರು ಪ್ಲೇ ಮಾಡಿದಂಥದ್ದು. ಸೊ ನಿಮ್ಮ ಹಾಗೆ ಹಲವು ಪ್ರಶ್ನೆಗಳ ಮಧ್ಯದಲ್ಲಿ ನಾನು ಕಳೆದು ಹೋದಾಗ ಈ ವಿಡಿಯೋ ನನ್ಗೆ ಒಂದು ಹೊಸ ಆಯಾಮವನ್ನ ಕೊಡ್ತು, ನನ್ನ ಜೀವನದ ದೃಷ್ಟಿಕೋನವನ್ನ ನಾನು ಬದಲಾಯಿಸ್ಕೊಳ್ಳಿಕ್ಕೆ ಸಹಾಯ ಮಾಡ್ತು. ಅಂಡ್ ಇವತ್ತಿನ ನನ್ನ ಏನೆಲ್ಲ ಕಮಿಟ್ಮೆಂಟ್ಗಳಿದೆ, ಸೊ ಕೆಲವರಿಗೆ ಅದು ಖುಷಿ ಆಗ್ಬೋದು, ಕೆಲವರಿಗೆ ಅತಿ ಅನ್ಸ್ಬೋದು. ಸೊ ಅದೆಲ್ಲದಕ್ಕೂ ಕಾರಣ ಆದಂತ ಒಂದು ವಿಡಿಯೋ ಇದಾಗಿದೆ. ಆ ವಿಡಿಯೋ ಏನಂತ ಹೇಳಿ ನಾನು ನಿಮ್ ಜೊತೆ ಹಂಚ್ಕೊಳ್ತೇನೆ. ವಿಡಿಯೋವನ್ನ ನೋಡಿದ ನಂತರ ನಾವು ಉಳಿದ ವಿಷಯಗಳನ್ನ ಮಾತಾಡೋಣ.
When you're in school, when you're growing up in life, it actually sort of matters to people how you look. And then it matters to you because it matters to others. And the fear that we have is that we're gonna be alone, that we're not good enough. And, you know, we have to change ourselves. And, you know, so many people put me down and say, Nick, you look too weird and no one's really your friend and you can't do this and you can't do that. And I couldn't change anything. It's not like just fixing my hair one day and everything's fine. I couldn't change my circumstance. I couldn't just one day wake up and say, hey, give me arms and legs. I need arms and legs. It was so hard because people put me down. And I started believing that I was not good enough. I started believing that I was a failure, that I'd never ever be somebody who people would like or people would accept. And it was so hard, man. I thought to myself, I, you know, I can't go on the, go on the soccer field like everybody else, and I can't ride my bike, and I can't skateboard and all these sort of things. And I started getting depressed. I thought, what kind of purpose do I have to live? I mean, do you, are, are you just here to live to die? I mean, is there not a purpose for me? Is there not a purpose in life? And I had questions and no answers. And I asked my mom and dad, why did this happen? I asked doctors, why did this happen? And they, they don't know. There are some things in life that are out of your control that you can't change and you gotta live with. The choice that we have, though, is either to give up or keep on going. I wanna ask you, what are you gonna believe? Are you gonna believe in yourself? Are you gonna believe everybody else's judgment on you? How did I get from depressed to who I am today? Because I tell you, I was depressed. When I was age eight, I used to concentrate on the things I didn't have. I wish I had arms and legs, and I wish I could do this, but what can I do? You see, I have a choice. I can either be angry for not having arms and legs or be thankful for my chicken drumstick. And I'm traveling around the world. It, it's, it's amazing. But I had to ask myself a couple questions. And the first question was really, who am I? Who am I? I'm Nick Vujicic, but who is that? Because there's nothing good about having no limbs. But I love my life. Do you want to know why? Because I've seen the purpose. When you see me for the first time, many of you felt sorry for me. Do you feel sorry for me anymore? No. Why? Because you know who I am. But don't you remember I have no arms and no legs? Would you want to be my friend?
Heart.
ವಿಡಿಯೋವನ್ನ ನೋಡಿದ್ರಲ್ವಾ? ವಿಡಿಯೋ ಇಂಗ್ಲಿಷ್ ಅಲ್ಲಿ ಇರ್ಬೋದು, ಭಾಷೆ ಮುಖ್ಯ ಆಗುದಿಲ್ಲ, ಭಾವನೆ ಮುಖ್ಯ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ವಿಡಿಯೋದಲ್ಲಿದ್ದಂತಹ ಭಾವನೆಗಳು ಮತ್ತು ಆ ವ್ಯಕ್ತಿ ಸೊ ಜೀವನದಲ್ಲಿ ಒಂದು ಪಾಠವನ್ನ ನಮ್ಗೆ ಖಂಡಿತವಾಗಿಯೂ ಅರ್ಥ ಮಾಡಿಸ್ತಾರೆ. ಸೊ ಲೈಫ್ is limitless ಅಂತ ಹೇಳ್ತಾರೆ. ಜೀವನದಲ್ಲಿ ನಾವು ಮಿತಿಗಳನ್ನ ಹಾಕಿಕೊಳ್ತೇವೆ, ಆದ್ರೆ ಮಿತಿಗಳಿಲ್ಲದೆ ನಾವು ಬದುಕಬಹುದು ಅಂತ. ಸೊ ಈ ವ್ಯಕ್ತಿ ನಿಕ್ ವಿಜಿಕ್ವಿಕ್. ಸೊ ಇವರು ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ನಲ್ಲಿ ಹತ್ತೊಂಬತ್ ನೂರ ಎಂಬತ್ತೆರಡು ಡಿಸೆಂಬರ್ ನಾಲ್ಕರಂದು ಜನಿಸಿದ್ರು. ಸೊ ಇವರು ಹುಟ್ಟುವಾಗಲೇ ಇವರಿಗೆ ಕಾಲು ಮತ್ತೆ ಕೈ ಇರ್ಲಿಲ್ಲ, ನೋ ಆರ್ಮ್ಸ್ ಅಂಡ್ ಲೆಗ್ಸ್ ಅಂತ ಹೇಳ್ತಾರೆ. ಸೊ ಈ ತರದ ಒಂದು ಕಾಯಿಲೆಯಿಂದಾಗಿ ಅವ್ರು ಹುಟ್ಟಿದ್ದು. ಈ ಮಗುವನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಅವರ ತಾಯಿಗೆ ತಿಂಗಳುಗಳು ಬೇಕಾಯ್ತು. ಮಗುವನ್ನ ಎತ್ಕೊಳ್ಳಿಕ್ಕೂ ಕೂಡ ಅವರು ರೆಡಿ ಇರ್ಲಿಲ್ಲ. ಯಾಕಂದ್ರೆ ಯಾವ ತಾಯಿಗೂ ಕೂಡ ಅದು ಅತ್ಯಂತ ಕಠಿಣವಾದ ಪರಿಸ್ಥಿತಿ. ಸೊ ಮಕ್ಕಳಿಗೆ ಒಂದು ಕೈ ಒಂದು ಕಾಲು ಆತರ ಏನಾದ್ರೂ ಇದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಕಷ್ಟಪಡುವಾಗ, ಸೊ ಎರಡು ಕೈ ಮತ್ತೆ ಕೆಳಗಿನ ಒಂದು ಕಾಲಿನ ಯಾವ ಭಾಗವೂ ಕೂಡ ಇಲ್ಲ ಅಂತ ಹೇಳುವಾಗ, ಸೊ ಅದನ್ನ ಅವರಿಗೆ ಜೀರ್ಣಿಸ್ಕೊಳ್ಳೋದು ತುಂಬಾ ಕಷ್ಟ ಆಯ್ತು. ಆದ್ರೂ ಆ ಮಗುವನ್ನ ಕಷ್ಟಪಟ್ಟು ಬೆಳೆಸ್ತಾ ಇದ್ರು. ಸೊ ನಂತರ ಮಗು ಸ್ಕೂಲಿಗೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತು. ಆದ್ರೆ ಸ್ಕೂಲಲ್ಲಿ ಎಲ್ಲರ ಒಂದು ಕಮೆಂಟ್ಸ್ ಗಳನ್ನ ಕೇಳುವಾಗ ಮಗು ತುಂಬಾ ಕುಗ್ಗಿ ಹೋಗ್ತಾ ಇತ್ತು. ಸೊ ಎಲ್ಲಿವರೆಗೆ ಅಂತ ಹೇಳಿದ್ರೆ, ಅವರು ಹತ್ತು ವರ್ಷ ಇರುವಾಗ ಆತ್ಮಹತ್ಯೆಗೆ ಕೂಡ ಅವರು ಟ್ರೈ ಮಾಡ್ತಾರೆ. ಆ ಒಂದು ಸಂದರ್ಭವನ್ನ ನೋಡಿದ ತಂದೆ ತಾಯಿಗಳು ಬಚಾವ್ ಮಾಡಿದ ನಂತರ ಅವರಿಗೆ ತುಂಬಾ ಕೊರಗಾಗುತ್ತೆ. ಸೊ ನಮ್ಮ ಮಗ ಹೀಗೆ ಆದ್ರೆ ಸಮಾಜದ ಒಂದು ಮಾತಿನಿಂದಾಗಿ ಒಂದಲ್ಲ ಒಂದಿನ ಮತ್ತೆ ಇದೇ ಪ್ರಯತ್ನವನ್ನ ಮಾಡ್ಬೋದು ಅನ್ನುವ ಚಿಂತೆ ಅವರನ್ನ ಕಾಡುತ್ತೆ. ಸೊ ಈ ಒಂದು ಮನೋಸ್ಥಿತಿಯಿಂದ ಅವರನ್ನ ಹೊರಗೆ ತರ್ಬೇಕು ಅನ್ನೋ ಕಾರಣಕ್ಕೆ ಅವನಿಗೆ ಕೌನ್ಸಿಲಿಂಗ್ ಅನ್ನ ಮಾಡಿ, ಸೊ ಮೋಟಿವೇಶನಲ್ ಆಗಿ ಅವರನ್ನ ಬದಲಾಯಿಸಿ, ಸೊ ಕೆಲವು ವ್ಯಕ್ತಿಗಳು ಅಂದ್ರೆ ಡಿಸೇಬಲ್ ಅಂತ ನಾವೇನ್ ಹೇಳ್ತೇವೆ ಅವರ ಒಂದು ಸಾಧನೆಗಳನ್ನ, ಸೊ ಯಾರೆಲ್ಲ ಯಶಸ್ವಿ ಆಗಿದ್ದಾರೆ ಅವರೆಲ್ಲರ ಒಂದು ನಿದರ್ಶನಗಳನ್ನ ಕೊಟ್ಟು ಅವರಿಗೆ ಸಪೋರ್ಟಿವ್ ಆಗಿ ನಿಂತು ಆ ತಂದೆ ತಾಯಿ ಅವರ ಜೀವನವನ್ನ ಬದಲಾಯಿಸ್ತಾರೆ. ಸೊ ಇವತ್ತು ಆ ವ್ಯಕ್ತಿ ಹೇಗೆ ಬದುಕ್ತಾ ಇದ್ದಾರೆ ಅನ್ನುವ ಒಂದು ಕಿರು ಪರಿಚಯವಷ್ಟೇ ನಾನು ಆ ವಿಡಿಯೋದಲ್ಲಿ ತೋರಿಸಿದೆ. ತುಂಬಾ ಇದೆ. ಅವರು ಗಾಲ್ಫ್ ಆಟ ಆಡ್ತಾರೆ, ಸೊ ಡ್ರಮ್ ಸ್ಟಿಕ್ ಬಾರಿಸ್ತಾರೆ. ಅದೇ ರೀತಿ ಅವರು ಏನು ಬಾಲ್ ಇದೆ, ಸೊ ಫುಟ್ಬಾಲ್ ಅಲ್ಲಿ ಆಟ ಆಡುವಂಥದ್ದು, ಸರ್ಫಿಂಗ್ ಮಾಡ್ತಾರೆ. ಸೊ ಸರ್ಫಿಂಗ್ ಅಂದ್ರೆ ಸಮುದ್ರದ ಅಲೆಗಳಲ್ಲಿ ಹೋಗುವಂತದ್ದಿದೆ ಅಲ್ವಾ? ಸೊ ಅದ ಎಲ್ಲ ವಿಡಿಯೋಗಳು ಕೂಡ ನೀವು ಗೂಗಲ್ ಮಾಡಿ ನೋಡ್ಬೋದು. ಜೊತೆಗೆ ಅವರು ಒಬ್ಬ ಮೋಟಿವೇಶನಲ್ ಸ್ಪೀಕರ್ ಆಗಿ ತಮ್ಮ ಜೀವನವನ್ನ ಬದಲಾಯಿಸಿಕೊಂಡು ಒಂದು ಎನ್ ಜಿ ಒವನ್ನ ನಡೆಸ್ತಾ ಇದ್ದಾರೆ. ಸೊ ಲಕ್ಷಾಂತರ ಕೋಟಿ ಜನಗಳಿಗೆ ಅವರ ಜೀವನವನ್ನ ಬದಲಾಯಿಸ್ಲಿಕ್ಕೆ ಅವರು ಸಹಾಯವನ್ನ ಮಾಡ್ತಾ ಇದ್ದಾರೆ. ಸೊ ಅವರ ಮದ್ವೆ ಆಗಿದೆ, ನಾಲ್ಕು ಜನ ಮಕ್ಕಳು ಇದ್ದಾರೆ. ಸೊ ಇದು ಅವರ ಒಂದು ಯಶಸ್ವಿ ಜೀವನ. ಅದೇ ಆ ವ್ಯಕ್ತಿ ಮೊದಲು ಇದ್ದಾಗ, ಹುಟ್ಟಿದಾಗ ಇದ್ದ ಪರಿಸ್ಥಿತಿ. ಸೊ ಇವತ್ತು ಅವರು ರೂಪಿಸಿಕೊಂಡಿರುವ ಜೀವನ, ಇದರ ಮಧ್ಯೆ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಅಂತ ಹೇಳಿ ಹೇಳ್ತಾರೆ, ಅದೆಲ್ಲದೂ ಕೂಡ ಖಂಡಿತವಾಗಿಯೂ ಇರುತ್ತೆ. ಅಂಡ್ ಈ ಅಂಗ ವಿಕಲತೆಯಿಂದ ಈ ಸಮಾಜವನ್ನ ಎದುರಿಸುವುದು ತುಂಬಾ ಕಷ್ಟ. ಅದು ಎದುರಿಸುವುದು ಎರಡನೇ ಹಂತ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅದು ಇಲ್ಲದೆ ಬದುಕ್ಲಿಕ್ಕೆ ಪ್ರಯತ್ನ ಮಾಡುವುದಿದೆ ಅಲ್ವಾ. ಸೊ ಅದು ಸೊ ಅದಕ್ಕೆ ಅವರು ಒಂದು ಮಾತನ್ನ ಹೇಳ್ತಾರೆ, your life is full of experiences. So ನಮ್ಮ ಜೀವನ ಅನುಭವಗಳ ಒಂದು ಸಮೂಹ ಅಂತಾನೆ ಹೇಳ್ಬೋದು. ನಾವು ಒಂದು ಪ್ರಯತ್ನವನ್ನಷ್ಟೇ ಇಲ್ಲಿ ಮಾಡ್ತೇವೆ. ಹಾಗಾಗಿ ಜೀವನದಲ್ಲಿ ಯಾವತ್ತಾದ್ರೂ ನನ್ಗೆ ಸಾಕಾಗಿದೆ, ನನ್ಗೆ ಬೇಡ ಅನ್ಸಿದೆ, ನನ್ಗೆ ಜೀವನನೇ ಬೇಡ ಅನ್ಸಿದೆ, ಅಥವಾ ಯಾರಿಗೋಸ್ಕರ ಮಾಡ್ಬೇಕು, ಯಾರಿಗೋಸ್ಕರ ಬದುಕ್ಬೇಕು, ಆ ಏನಕ್ಕೋಸ್ಕರ ಮಾಡ್ಬೇಕು, ಅಥವಾ ಯಾವ ಅರ್ಥ ಇದೆ ಅಂತ ಅನ್ಸಿದ್ರೆ ಈ ವಿಡಿಯೋವನ್ನ ನೆನಪು ಮಾಡ್ಕೊಳ್ಳಿ, ನಿಮ್ಗೆ ಖಂಡಿತವಾಗಿಯೂ ಅರ್ಥ ಕಾಣಿಸುತ್ತೆ. ಇಲ್ಲಿ ಮಾಡ್ಬೇಕು ಅನ್ನುವ ಮನಸ್ಸಿದ್ರೆ ಯಾವುದು ಕೂಡ ಕಠಿಣ ಅಲ್ಲ ಅನ್ನುವಂತಹ ಒಂದು ಪಾಠವನ್ನ ಕಲಿಸುತ್ತೆ. ಈ ಸ್ಟೋರಿ ತುಂಬಾ ಪಾಠವನ್ನ ಕಲಿಸುತ್ತೆ. ನಾವು ಹಲವಾರು ಆಯಾಮಗಳಿಂದ ನೋಡ್ಬೋದು. ಸೊ ಕೆಲವು ಆಯಾಮಗಳನ್ನ ನಿಮ್ಮ ಎದುರಿಗೆ ತೆಗೆದಿಟ್ಟಿದ್ದೇನೆ. ನಿಮ್ಗೆ ಇದು ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for joining, thank you for watching. Jai Gurudev, ನಮಸ್ತೆ.